ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay vlogs.
ಇವತ್ತು ನಾವು
ಹಾ, ಮಾತಾಡು. ಇವತ್ತು ನಮ್ಮೂರಲ್ಲಿ ಹೂವಿನ ಕರ್ಗ. ಸೊ ಅದಕ್ಕೆ ನಾವು ಹೂವಿನ ಕರಗ ನೋಡೋದಕ್ಕಿಂತ ಮುಂಚೆ ದೇವಸ್ಥಾನಕ್ಕೆಲ್ಲ ಹೋಗಿ ಒಂದು ವಿಸಿಟ್ ಹಾಕೊಂಡ್ ಬರ್ತೀವಿ. ನಾನ್ ಚೈತ್ರ, ಇದು ಇದು ತಿಹಾನ್.
ಲಕ್ಷ್ಯ, ನಿಹಾನ್.
ಚಲೋ, let's go. ಯಾವ ದೇವ್ರಮ್ಮ ಇದು? ಓಂ ಶಕ್ತಿ ದೇವ್ರಲ್ಲ? ಓಂ ಶಕ್ತಿ. ಇದು ನಮ್ಮೂರ್ ಸಂತೆ ಕಟ್ಟೆ. ಆಕ್ಚುಲಿ ನಮ್ಮೂರಲ್ಲಿ ಮಂಡೆ ಮಂಡೆ ಸಂತೆ ನಡೆಯುತ್ತೆ. ಸೊ ಅದು ಸಂತೆ ಕಟ್ಟೆ. ಸಂತೆ ಕಟ್ಟೆ ತಿರುಗಿಸಿದ್ರೆ ಇಲ್ಲಿ ಹಿಂಗೆ ಓಂ ಶಕ್ತಿ ದೇವಸ್ಥಾನ.
ಕರಗ ಎತ್ತೋದಕ್ಕೆ ಮುಹೂರ್ತ ಒಂದು ರಾತ್ರಿ ಸ್ವಲ್ಪ ಲೇಟ್ ನೈಟೇ ಇತ್ತು, ಹನ್ನೊಂದು ಮುಕ್ಕಾಲು ಹಾಗೆ. ಅದಕ್ಕಿಂತ ಮುಂಚೆ ರಿಚುವಲ್ಸ್ ಎಲ್ಲ ಮಾಡ್ತಾರಲ್ವ ಕರ್ಗದಮ್ಮ ಎತ್ತೋರ್ನ, ಅವ್ರಿಗೆ ಅರಿಶಿನ ಹಚ್ಚೋದು ಮತ್ತು ಬಳೆ ಶಾಸ್ತ್ರ ಒಂದು ಸ್ವಲ್ಪ ರಿಚುವಲ್ಸ್ ಎಲ್ಲ ಇರುತ್ತೆ. ಅದನ್ನೆಲ್ಲ ಕೂಡ ಈ ಓಂ ಶಕ್ತಿ ದೇವಸ್ಥಾನದ ಹತ್ರನೇ ಮಾಡೋದಕ್ಕೆ ಅಂತ ಜನ ಎಲ್ಲನೂ ಇಲ್ಲಿ ಗ್ಯಾದರ್ ಆಗಿದ್ದಾರೆ. ನಾವು ಚಿಕ್ಕ ವಯಸ್ಸಿಂದ ಎಷ್ಟೇ ಕರ್ಗ ನೋಡಿದ್ರು ಕರ್ಗ ಆಡುತ್ತಲ್ವ, ಅದನ್ನೆಲ್ಲ ನೋಡಿದ್ದೀವಿ. ಅದಕ್ಕೆ ಕರ್ಗ ಎತ್ತೋದಕ್ಕಿಂತ ಮುಂಚೆ ಮಾಡ್ತಾರಲ್ವ ಅರಿಶಿನ ಶಾಸ್ತ್ರ ಮತ್ತು ಬಳೆದು, ಅದನ್ನೆಲ್ಲ ನಾನು ಯಾವತ್ತೂ ಡೈರೆಕ್ಟಾಗಿ ನೋಡೇ ಇರಲಿಲ್ಲ. Because ನಾವು ಬೇರೆ ಊರಿಗೆ ಹೋಗ್ತಾ ಇದ್ವಿ ಅಲ್ಲಿ ನೋಡೋದಕ್ಕೆ ಅಂತಂದ್ಬಿಟ್ಟು. ಈಗಂದರೆ ಎಲ್ಲ ಊರುಗಳಲ್ಲೂ ಈ ಕರ್ಗನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮುಂಚೆ ಲೈಕ್ ಕೋಲಾರು, ಮಾಲೂರು ಆ ಥರ ದೊಡ್ಡ ದೊಡ್ಡ ಊರುಗಳಲ್ಲಿ ಮಾತ್ರನೇ ಮಾಡ್ತಿದ್ರು. ಸೊ ಇದನ್ನೆಲ್ಲ ನಾನು ನೋಡೇ ಇರಲಿಲ್ಲ. ನಮ್ಮೂರಲ್ಲೇ ಕೂಡ ತುಂಬ ವರ್ಷದಿಂದ ಕರ್ಗ ಮಾಡ್ತಿದ್ರು. ನಮ್ಮ ಮನೆ ಹತ್ರ ಬಂದಾಗ ಇಲ್ಲಾಂದರೆ ಗ್ರೌಂಡಲ್ಲಿ ಆಡಬೇಕಾದ್ರೆ ಅಷ್ಟೇ ನೋಡಿದ್ದೆ. ಬಟ್ ಫಸ್ಟ್ ಟೈಮು ಅಲ್ಲೇ ಹೋಗಿ ನೋಡೋಣ ಅಂತಂದ್ಬಿಟ್ಟು ನಾನು, ಅಮ್ಮ, ಕಸಿನ್ಸು ಮತ್ತು ನಮ್ಮ ಅಣ್ಣನ ಮಕ್ಕಳು ಎಲ್ಲರೂ ಹೋಗಿದ್ದೀವಿ. ಇಲ್ಲಿ ನೋಡ್ತಿದ್ರಲ್ವ, ಯೆಲ್ಲೋ ಕಲರ್ ವಸ್ತ್ರ ಎಲ್ಲ ಹಾಕ್ಕೊಂಡಿದ್ದಾರಲ್ಲ, ಅವರೇ ಕರ್ಗ ಎತ್ತೋರು. ಕರ್ಗ ಎತ್ತೋದಕ್ಕಿಂತ ಮುಂಚೆ ಸ್ವಲ್ಪ ಸಂಪ್ರದಾಯಗಳು, ಶಾಸ್ತ್ರಗಳು ಏನಿರುತ್ತಲ್ಲ ಅದನ್ನು ಮಾಡೋದಕ್ಕೆ ಅಂತ ಈ ದೇವಸ್ಥಾನಕ್ಕೆ ಅಂತ ಕರ್ಕೊಂಡು ಬಂದಿದ್ದಾರೆ. ಆ್ಯಕ್ಚುಲಿ ನಾನು ಆ ಕಡೆಯಿಂದ ಹೋಗಿ ಕ್ಯಾಪ್ಚರ್ ಮಾಡಿದರೆ ಆಗ್ತಿತ್ತು, ಬಟ್ ಅಲ್ಲಿ ತುಂಬ ಜನ ಇದ್ದಿದ್ದರಿಂದ ನಾವು ಬ್ಯಾಕ್ ಸೈಡ್ ಬಂತ.
ಎಲ್ಲಿ? ಓಕೆ, ಈ ಬಾವಿಯಲ್ಲಿ ಫಿಶ್ ಇದೆ ಅಂತೆ, ನೋಡೋಣ. ಬಟ್ ಇಷ್ಟೊತ್ತಲ್ಲಿ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ.
ಇಷ್ಟೊತ್ತಲ್ಲಿ ಕಾಣಲ್ಲ ಬಿಡು ಉಪ್ಪು. ಇದ್ರಲ್ಲಿ ಟಾಟಾಯ್ಸ್ ಇದೆಯಾ? ಇವಾಗ ಕಾಣಿಸ್ತಾ ಇಲ್ಲ ಅಲ್ಲ.
ಅವನು ರಾತ್ರಿ ಬಂದಿದ್ದೀರಿ.
ಸೊ ಇನ್ನೊಂದ್ಸಲಿ ಬೆಳಗ್ಗೆ ಯಾವಾಗಾದ್ರೂ ಬಂದಾಗ ನೋಡೋಣ. ಏನ್ ಸ್ಪೆಷಲ್ ಇವತ್ತು ನಿಮ್ಮೂರಲ್ಲಿ? ಕರ್ಗನ? ಕರ್ಗ ಆಮೇಲೆ ಹೂವಿನ ಕರ್ಗ.
ಹೂವಿನ ಕರ್ಗ.
ನಿನ್ನೆ ಏನಿತ್ತು ನೋಡಿದ್ರಾ ನೀವೆಲ್ಲ?
ನೆನ್ನೆ ಹಸಿ ಕರ್ಗ, ಆಮೇಲೆ ಆರ್ಕೆಸ್ಟ್ರಾ ಇತ್ತು.
ಡ್ಯಾನ್ಸ್ ಎಲ್ಲ ನೋಡಿದ್ರಾ? ಓಕೆ, ಇವಾಗ ಕರ್ಗ ನೋಡಕ್ ಹೋಗೋಣ.
ಇಲ್ಲೇ ಹೋಗಿ ಸ್ವಲ್ಪ ಹೊತ್ತು ಶಾಸ್ತ್ರಗಳನ್ನೆಲ್ಲ ನೋಡ್ತಾ ಇದ್ವಿ. ಆಮೇಲೆ ಊರಲ್ಲಿ ಹಬ್ಬ ಅಂತಂದರೆ ಪಲ್ಲಕ್ಕಿ ಎಲ್ಲ ಬಂದೇ ಬರುತ್ತೆ ಮನೆ ಹತ್ರನೇ ಮೆರವಣಿಗೆ. ಸೊ ನಮ್ಮ ಮನೆ ಹತ್ರ ಅದೆಲ್ಲ ಬರ್ತಾ ಇದೆ ಅಂತ ಮನೆಯಿಂದ ಕಾಲ್ ಬಂತು. ಸೊ ನಾವು ಇದನ್ನು ಕಂಪ್ಲೀಟಾಗಿ ನೋಡೋಕ್ಕೂ ಆಗಲಿಲ್ಲ, ಅರ್ಧದಲ್ಲೇ ಬಿಟ್ಟು ಮನೆ ಹತ್ರ ಹೋಗಿ ದೇವ್ರು ಬರೋದಕ್ಕಿಂತ ಮುಂಚೆ ಏನೇನು ರೆಡಿ ಮಾಡ್ಕೋಬೇಕು, ಮನೆ ಹತ್ರ ನೀರು ಹಾಕಿ ರಂಗೋಲಿ ಹಾಕಿ ಮತ್ತು ತಟ್ಟೆಗಳೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಬೇಗ ಬೇಗ ಮನೆ ಕಡೆ ಹೊರಟ್ವಿ.
ಆ್ಯಕ್ಚುಲಿ ನಮ್ಮ ಮನೆ ಹತ್ರ ಇವಾಗ ದೇವಿ ಬರುತ್ತೆ, ಅದಕ್ಕೆ ಮನೆ ಮುಂದೆ ಎಲ್ಲ ನೀರು ಚೆಲ್ಲಿ ಒಂದು ಸ್ವಲ್ಪ ಇದು ಮಾಡ್ದೆ. ಆ್ಯಕ್ಚುಲಿ ವಿಜಯ್ ಗರ್ಲ್ಸ್ ಗರ್ಲ್ಸ್ ಮಾಡ್ಬೇಕು ವಿಜಯ್ ಇದೆಲ್ಲ. ದಟ್ಸ್ ಓಕೆನಾ? ಬಾಯ್ಸು ಮಾಡ್ಬೋದಾ? ಪ್ರಾಬ್ಲಮ್ ಏನಿಲ್ಲ. ಇಲ್ಲಿ ಸ್ವಲ್ಪ ನೀರು ಹಾಕಿ ಅಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ ಎಲ್ಲರೂ ಸೇರಿ ಎಷ್ಟು ಪಲ್ಲಕ್ಕಿ ಬರುತ್ತೋ ಅಷ್ಟು ಪಲ್ಲಕ್ಕಿಗೆ ಅಷ್ಟು ತಟ್ಟೆನ ಜೋಡಿಸಿಟ್ಟಿದ್ದಾರೆ. ಅರಿಶಿನ, ಕುಂಕುಮ, ಕಡ್ಡಿ, ಕರ್ಪೂರ, ತೆಂಗಿನಕಾಯಿ, ಸ್ವಲ್ಪ ಹೂವು, ದಕ್ಷಿಣೆ, ತಾಂಬೂಲ. ಇನ್ನೊಂದು ಟೆನ್ ಮಿನಿಟ್ಸಲ್ಲಿ ಬರುತ್ತೆ. ಓಕೆ, ಇಬ್ರು ಬಾವ ಬಾಮ ಇದ್ದ ಇಬ್ರು ಸೇರಿ ಮನೆ ಮುಂದೆ ನೀರು ಹಾಕ್ತಾ ಇದ್ದಾರೆ. ಸಾಕು ವಿಜಯ್, ಸಾಕು ಬಿಡು ವಿಜಯ್. ಇದು ನಮ್ಮನೆ, ಇದು ನಮ್ಮನೆ.
ಮನೆಯಿಂದ ಸ್ವಲ್ಪ ದೂರ ಇತ್ತು ಅಂತ ಬಕೆಟಲ್ಲಿ ವಿಜಯ್ ನೀರು ತೊಗೊಂಡ್ಬಂದು ರೋಡ್ಗೆಲ್ಲ ಹಾಕಿದ್ರು. ಆಮೇಲೆ ಅಮ್ಮ ಬಂದು ಇಲ್ಲಿ ರಂಗೋಲಿ ಹಾಕ್ತಾಯಿದ್ದಾರೆ. ಯೂಶ್ವಲಿ ನಮ್ಮ ಮನೆಯಲ್ಲಿ ಲೈಕ್ ಹಳ್ಳಿಗಳಲ್ಲೆಲ್ಲ ಈ ಥರ ದೇವರು ಬಂದಾಗ ಮನೆ ಮುಂದೆ ರಂಗೋಲಿ ಹಾಕಿ ಆಮೇಲೆ ಪೂಜೆ ಕೊಡೋದು ಸಂಪ್ರದಾಯ. ನಿಮ್ಮೂರಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ, ನಿಮ್ಮೂರಲ್ಲಿ ಕರಗ ಮಾಡ್ತೀರಾ, ಸೆಲೆಬ್ರೇಟ್ ಮಾಡಿದ್ರೆ ಹೇಗೆ ಮಾಡ್ತೀರಾ ಅಂತ ನಂಗೆ ಕಾಮೆಂಟ್ಸಲ್ಲಿ ತಿಳಿಸಿ.
ಅಮ್ಮ ಹೊಡೆದ್ರು. ಒಂದು ಬಂಡಿಗೆ ಒಂದೇ.
ಈ ಎಲ್ಲ ಪಲ್ಲಕ್ಕಿಗಳನ್ನ ಕೂಡ ಅಷ್ಟೇ ಬೇರೆ ಊರಿಂದ ಬೇರೆ ದೇವಸ್ಥಾನಗಳಿಂದ ಕರೆಸ್ತಾರೆ. ಊರಲ್ಲಿ ಇಷ್ಟೊಂದು ಇರಲ್ವಲ್ಲ ಅಂತಂದ್ಬಿಟ್ಟು ಅಕ್ಕಪಕ್ಕದ ಊರಿಂದ ತರಿಸಿದ್ರು. ಗಣೇಶ, ಆಂಜನೇಯ, ಶಿವ, ಓಂ ಶಕ್ತಿ ಈ ಥರ ಎಲ್ಲ ಪಲ್ಲಕ್ಕಿಗಳನ್ನ ತಂದು ಮನೆ ಮನೆ ಹತ್ರನೂ ಹೋಗಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ನಮ್ಮೂರಲ್ಲಿ ಈ ಎಲ್ಲ ಸಂಭ್ರಮನೂ ಸ್ಟಾರ್ಟ್ ಆಗೋದೇ ಗಂಗಮ್ಮ ತಾಯಿ ದೇವಸ್ಥಾನದಿಂದ. ಸೊ ಅದನ್ನು ಕೂಡ ಪಲ್ಲಕ್ಕಿಯಲ್ಲಿ ತಗೊಂಡು ಬಂದಿದ್ದರು.
ಓಂ ನಮಃ ಶಿವಾಯ, ಹರ ಹರ.
ಪೂಜೆ ಎಲ್ಲ ಆದಮೇಲೆ ಕರ್ಗ ಎತ್ತೋದಕ್ಕೆ ಇನ್ನೂ ಟೈಮ್ ಇತ್ತು. ಸೊ ಮನೆಗೆ ಬಂದು ಟೈಮ್ ಪಾಸ್ ಮಾಡ್ತಿದ್ವಿ.
ಹಾಕು ಹಾಕು ಹಾಕು, ಯಾರು ಹಾಕ್ಬೇಕು ಇವಾಗ?
ಲಕ್ಷ ಪರವಾಗಿಲ್ಲ, ಇಪ್ಪ.
ಇಲ್ಲಿ ಬರುತ್ತಲ್ಲ, ಓಕೆ.
ಫೈ ಒಂದು five one two three four.
ಅಮ್ಮು ಹಾಕಮ್ಮ, ಅಮ್ಮು.
ಯೂಶಲಿ ಕಸಿನ್ಸು ಅವ್ರ ಮಕ್ಕಳು ಎಲ್ಲನೂ ಸೇರೋದು ತುಂಬ ಅಪರೂಪ. ಈ ಥರ ಹಬ್ಬ, ಸಮ್ಮರ್ ಹಾಲಿಡೇಸ್ ಕೂಡ ಮುಗ್ದೋಯ್ತು ಆಲ್ರೆಡಿ. ಆದರೆ ಈ ಸಲ ನಮ್ಮೂರಲ್ಲಿ ಕರ್ಗ ಆಗಿದ್ದು ಲೇಟು, ಎಲ್ಲರೂ ಸೇರಿದ್ವಲ್ಲ ಅಂತ ಮಕ್ಕಳ ಜೊತೆಯಲ್ಲಿ ನಾವು ಕೂಡ ಸೇರಿ ಲೂಡೋ ಆಡ್ತಾ ಇದ್ದೀವಿ. ಸಖತ್ ಫನ್ನಾಗಿತ್ತು.
ಹಾ, ಹಾಕು ಲಕ್ಷ ಇವಾಗ ಸಿಕ್ಸ್ ಬೀಳತ್ ಹಾಕು.
Two.
Lakshya Hi baby, bye baby, cute baby, sorry baby, Aina, Maina, king of the China, ಐತಲ ಕಡಿ ಬೈತಲ ಕಡಿ ಡಿಶು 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 ಡಿಶು.
ಸೊ ಇವಾಗ ನಾವೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಕರಗ ನೋಡಕ್ ಹೋಗ್ತಾ ಇದೀವಿ.
ಈ ಕರ್ಗ ಎತ್ತೋ ಪ್ರೊಸೀಜರ್ ಎಲ್ಲನೂ ನಡೆಯೋದು ನಮ್ಮೂರಲ್ಲಿರೋ ಗಂಗಮ್ಮ ದೇವಸ್ಥಾನದ ಹತ್ರ. ಮುಹೂರ್ತ ಬಂದಿದ್ದು ಸುಮಾರು ಹನ್ನೊಂದು ಐವತ್ತು ಇಲ್ಲ ಹನ್ನೊಂದು ನಲವತ್ತೈದಕ್ಕೆ. ಸೊ ನಾವು ಪಲ್ಲಕ್ಕಿ ಎಲ್ಲ ಮುಗಿಸಿ ಮನೆಯಲ್ಲಿ ಊಟ ಮಾಡಿಕೊಂಡು ಮಕ್ಕಳ ಜೊತೆ ಎಲ್ಲ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಡೈರೆಕ್ಟು ಗಂಗಮ್ಮ ದೇವಸ್ಥಾನ ಹತ್ರ ಬರೋಷ್ಟರಲ್ಲಿ ಆಲ್ರೆಡಿ ಕರ್ಗನ ಎತ್ತಿ ದೇವಸ್ಥಾನದ ಮುಂದೆನೇ ಆಡ್ತಾಯಿದ್ರು. ಇಲ್ಲೇ ಪಕ್ಕದಲ್ಲಿ ಒಂದು ಸ್ಟೇಜ್ ಕೂಡ ಹಾಕಿದ್ರು, ಸೊ that ಎಲ್ಲರಿಗೂ ನೀಟಾಗಿ ಕಾಣಿಸುತ್ತೆ ಅಂತ. ಯಾಕಂದರೆ ಅಲ್ಲಿ ಅಷ್ಟೊಂದು ಸ್ಪೇಸ್ ಇಲ್ಲ, ಕೆಳಗಡೆ ಆದರೆ ಜನ ಎಲ್ಲ ರೋಡಲ್ಲಿ ನಿಂತ್ಕೊಬಿಟ್ರೆ ಕಾಣಲ್ಲ ಅಂತ ಅಂದ್ಬಿಟ್ಟು ಪಕ್ಕದಲ್ಲಿ ಒಂದು ಸ್ಟೇಜ್ ಹಾಕಿದ್ರು, ಸೊ that ಎಲ್ಲರಿಗೂ ಕಾಣೋ ಥರ ಇತ್ತು. ತುಂಬ ಚೆನ್ನಾಗಿತ್ತು ಕರ್ಗ ಅಂತೂ ನೋಡೋದಕ್ಕೆ. ಮತ್ತು ಇನ್ನೊಂದು ಸ್ಪೆಷಲ್ ಕೂಡ ಇದೆ, ನಾನು ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ, ನೋಡ್ತಾ ಇರಿ. ಈ ವರ್ಷ ನಮ್ಮೂರಿನ ಕರಗದಲ್ಲಿ ಅಂದರೆ ಜಾತ್ರೆಯಲ್ಲಿ ನಮ್ಮೆಲ್ಲರ ಗಮನ ಸೆಳೆದಿದ್ದು ಅಂತಂದರೆ ಈ ಕನ್ನಡ ಧ್ವಜ ಮತ್ತು ಭುವನೇಶ್ವರಿ ತಾಯಿ ಫೋಟೋ. ಊರಲ್ಲಿರೋರಿಗೆ ಯೂಶಲಿ ಜಾಸ್ತಿ ಕನ್ನಡನೇ ಮಾತಾಡ್ತಾರಲ್ವ, ಅವ್ರಿಗೆ ಅಷ್ಟೊಂದು ಏನು ಡಿಫ್ರೆನ್ಸ್ ಇಲ್ಲ ಅಂತಂದ್ರು ನಾವು ಬೆಂಗಳೂರಲ್ಲಿರೋದ್ರಿಂದ ಇಲ್ಲಿ ಕನ್ನಡ ಮಾತಾಡೋರೇ ತುಂಬ ಕಡಿಮೆ. ರೀಸೆಂಟಾಗಿ ತುಂಬ ಇನ್ಸಿಡೆಂಟ್ಸ್ ಆಗ್ತಾಯಿದೆ, ಲೈಕ್ ಎಸ್ ಬಿ ಐ ಮ್ಯಾನೇಜರ್ದು ಒಂದು ಇಶ್ಯೂ ಆಯಿತು, ಮತ್ತು ಕಮಲ್ ಹಾಸನ್ದು ಒಂದು ಇಶ್ಯೂ ಆಯಿತು, ಮತ್ತು ಹೋಟೆಲಲ್ಲಿ ಕನ್ನಡದವ್ರ ಬಗ್ಗೆ ಕೆಟ್ಟದಾಗಿ ಡಿಸ್ಪ್ಲೇ ಮಾಡಿ ಏನೇನೋ ಹಾಕಿ ಅದು ಕನ್ನಡಿಗರಿಗೆ ತುಂಬ ಇನ್ಸಲ್ಟ್ ಮಾಡೋ ಥರ ಎಲ್ಲನೂ ಮಾಡ್ತಾಯಿದ್ದಾರೆ. ಅಂಥದ್ರಲ್ಲಿ ಕನ್ನಡ ಪ್ರೇಮನ ಎತ್ತಿ ಹಿಡಿಯೋದಕ್ಕೋಸ್ಕರ ನಮ್ಮೂರಿನ ಕರಗದಲ್ಲಿ ಕರಗಕ್ಕೇ ಕನ್ನಡದ ಬಾವುಟಗಳು ಮತ್ತು ಭುವನೇಶ್ವರಿ ಫೋಟೋ ಎಲ್ಲನೂ ಹಾಕಿ ಅಲಂಕಾರ ಮಾಡಿದರು. ಅದಂತೂ ತುಂಬಾ ಖುಷಿ ಆಯಿತು ನಮಗೆಲ್ಲ ನೋಡಿಬಿಟ್ಟು, ಒಂಥರ ಪ್ರೌಡ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಅಷ್ಟೊಂದು ರಾತ್ರಿ ಆಗಿದ್ರು ಅಷ್ಟೇ ಊರಿನಲ್ಲಿರೋ ಜನ ಮತ್ತು ಅಕ್ಕಪಕ್ಕದ ಹಳ್ಳಿಯವರು ಮತ್ತು ನಮ್ಮೂರಿಗೆ ನಮ್ಮ ಮನೆಗೆ ಬಂದಿರ್ತಂಥ ನೆಂಟರು ಎಲ್ಲ ಸೇರಿ ತುಂಬ ಜನನೇ ಸೇರಿದರು. ಪದೇ ಪದೇ ಕನ್ನಡಿಗರನ್ನ ಇನ್ಸಲ್ಟ್ ಮಾಡೋ ಥರದ್ದು ಆಗಲಿ, ಈ ಥರ ಇನ್ಸಿಡೆಂಟ್ಸ್ ಯಾಕಾಗತ್ತೆ, ನಿಮ್ಮ ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ಕರ್ಗ ಎಲ್ಲ ಎತ್ತಾದಮೇಲೆ ಇದೇ ಜಾಗದಲ್ಲಿ ಸ್ಟೇಜ್ ಮೇಲೆ ಸುಮಾರು ಒಂದು ಅರ್ಧ ಗಂಟೆ ಎಲ್ಲ ಡ್ಯಾನ್ಸ್ ಮಾಡಿದಾದಮೇಲೆ ಆಮೇಲೆ ಊರಿನ ಮೇನ್ ಮೇನ್ ಇಂಪಾರ್ಟೆಂಟ್ ಬೀದಿಗಳಿದೆಯಲ್ಲ ಅದಕ್ಕೆಲ್ಲನೂ ಹೋಗುತ್ತೆ. ಗಂಗಮ್ಮ ದೇವಸ್ಥಾನದ ಹತ್ರ ಎಲ್ಲ ಮುಗ್ದಾದ್ಮೇಲೆ ನೆಕ್ಸ್ಟ್ ಬರೋದೇ ಗಣೇಶ ದೇವಸ್ಥಾನದ ಹತ್ರ. ಸೊ that ನಮ್ಗೆ ಇಲ್ಲಿ ಚೆನ್ನಾಗಿ ಕಾಣಿಸ್ಲಿ ಅಂತ ನಾವೊಂದು ಫೈವ್ ಟೆನ್ ಮಿನಿಟ್ಸ್ ಮುಂಚೆನೇ ಬಂದು ದೇವಸ್ಥಾನದಲ್ಲಿ ಲೈಕ್ ಆರತಿ ಎಲ್ಲ ತೊಗೊಂಡು ಈ ಕಟ್ಟೆ ಮೇಲೆ ಕುತ್ಕೊಂಡು ವೇಟ್ ಮಾಡ್ತಾಯಿದ್ವಿ. ಸೊ that next Karaga ಬಂದ ತಕ್ಷಣ ನಮಗೆ ಈಸಿಯಾಗಿ ನೋಡೋಕ್ಕಾಗತ್ತೆ ಅಂತ ಅಂದ್ಬಿಟ್ಟು. ಇದು ಕೂಡ ನಮ್ಮೂರಲ್ಲಿ ಇರುವಂಥ ಮೇನ್ ಇಂಪಾರ್ಟೆಂಟ್ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ಕೂಡ ಅಷ್ಟೇ ತುಂಬ ಹೊತ್ತೆ ಡ್ಯಾನ್ಸ್ ಮಾಡುತ್ತೆ. ಯೂಶಲಿ ದೇವಸ್ಥಾನದ ಒಳಗಡೆ ಬಂದು ಎಲ್ಲ ಬರ್ತಾಯಿತ್ತು, ಬಟ್ ಈ ವರ್ಷ ಬರೋಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಹೈಟ್ ಜಾಸ್ತಿ ಇದ್ದಿದ್ದರಿಂದ ದೇವಸ್ಥಾನದ ಹೊರಗಡೆ ಪ್ರಿಮಿಸಸ್ ಇದೆಯಲ್ಲ ಅಲ್ಲೇ ಸ್ವಲ್ಪ ಹೊತ್ತು ಡಿಫ್ರೆಂಟ್ ಡಿಫ್ರೆಂಟ್ ಸಾಂಗ್ಸ್ಗೆಲ್ಲನೂ ಕರಗ ಆಡಿದಾದಮೇಲೆ ನೆಕ್ಸ್ಟು ಮೇನ್ ರೋಡ್ಸ್ಗೆಲ್ಲನೂ ಹೋಯಿತು.
ಡ್ರೈವಿಂಗ್ ಹೋಗೋದು.
ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮೂರಲ್ಲಿ ಕರಗ ಎಲ್ಲ ನಡೀತಿರ್ಲಿಲ್ಲ, ನಾವು ಬೇರೆ ಊರಿಗೆ ಹೋಗ್ತಾಯಿದ್ವಿ ಕರಗ ನೋಡೋಕ್ಕೆ ಇಲ್ಲ ಜಾತ್ರೆ ನೋಡೋಕ್ಕೆ. ಅವಾಗೆಲ್ಲ ನಮಗೂ ಆಸೆ ಆಗ್ತಾಯಿತ್ತು, ನಮ್ಮೂರಲ್ಲೂ ಈ ಥರ ಜಾತ್ರೆ ನಡಿಬಾರ್ದಾ, ನಮ್ಮನೆಗೂ ನೆಂಟರು ನಮ್ಮ ಕಸಿನ್ಸ್ ಎಲ್ಲ ಬಂದರೆ ಎಷ್ಟು ಚೆನ್ನಾಗಿರುತ್ತಲ್ವ ಅಂತ ಅಂದ್ಬಿಟ್ಟು. ಬಟ್ ಆವಾಗಲೆಲ್ಲ ಆಗಲೇ ಇಲ್ಲ. ಸುಮಾರು ವರ್ಷ ಆದಮೇಲೆ ಈಗ ನಮಗೆ ಮದುವೆ ಎಲ್ಲ ಆದಮೇಲೆ ಈಗ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದನ್ನು ಕೂಡ ನಾವು ಎಂಜಾಯ್ ಮಾಡ್ತಿದ್ದೀವಿ. ಈಗಲೂ ನಮ್ಮ ಕಸಿನ್ಸು, ನಮ್ಮಮ್ಮನ ಅಕ್ಕ, ಲೈಕ್ ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲರನ್ನೂ ಕರೆದು ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಇದು ಒಂಥರ ಖುಷಿನೇ. ಬಟ್ ಚೈಲ್ಡ್ಹುಡಲ್ಲಾಗಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ನಮ್ಗೆ ಅವಾಗ ಅನ್ನಿಸ್ತಿತ್ತು. ನಿಮ್ಮೂರಲ್ಲೂ ಈ ಥರ ಸೆಲೆಬ್ರೇಷನ್ಸ್ ಎಲ್ಲ ಮಾಡ್ತಾರಾ, ಕರ್ಗ ಮಾಡ್ತಾರಾ, ಜಾತ್ರೆ ಮಾಡ್ತಾರಾ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಕರ್ಗ ಎಲ್ಲ ನೋಡಿ ಆಮೇಲೆ ಮನೆ ಕಡೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನೆಕ್ಸ್ಟು ಮೇನ್ ಮೇನ್ ಬೀದಿಗಳಿಗೆಲ್ಲ ಹೋಗಿ ನೋಡ್ಕೊಂಡಾದ್ಮೇಲೆ ಮನೆ ಹತ್ರನೂ ಅಷ್ಟೇ ಅರೌಂಡ್ ತ್ರೀ ಥರ್ಟಿ ಹಂಗೆ ಪ್ರತಿಯೊಂದು ಮನೆ ಹತ್ರನೂ ಹೋಗಿ ಪೂಜೆ ಮಾಡಿಸ್ಕೊಂಡು ಪಾದ ಪೂಜೆ ಮಾಡಿ ನಾವು ಮನೆ ಹತ್ರ ಬಂದಾಗ ಮಡ್ಲಕ್ಕಿ ತುಂಬೋದು ಆ ಥರ ಎಲ್ಲ ಕೂಡ ಮಾಡ್ಬೋದು. ಸೊ ಅಷ್ಟರಲ್ಲಿ ತುಂಬ ಟೈಮ್ ಆಗುತ್ತೆ ಅಂತ ನಾವು ದೇವಸ್ಥಾನದಿಂದ ಡೈರೆಕ್ಟಾಗಿ ಮನೆ ಹೋಗ್ತಿದ್ವಿ. ಮತ್ತು ತ್ರೀ ಥರ್ಟಿ ಹಾಗೆ ಎದ್ದು ಕರಗ ಕೂಡ ನಾವು ನೋಡಿದ್ವಿ.
ಸೊ ಆಲ್ಮೋಸ್ಟ್ ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಕರಗನ್ ನೋಡಿದೀವಿ ಇವಾಗ. All family members of Chaitra ಬರ್ತಾರೆ.
ಎಲ್ಲಾರು ಬರಲ್ಲ.
ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಎಲ್ಲರೂ ಮುಖಗಳು ತೋರಿಸ್ತಾ ಇದ್ದೀನಿ. ಚೈತ್ರ ಅವ್ರ ಅಣ್ಣ, ಭಾವ, ತಮ್ಮ, ಅಮ್ಮ, ಚೈತ್ರ, ಇವ್ರು ಯಾರು ಮಕ್ಕಳು, aunty, hi, newcomer of the family. ದೇವ್ರ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಆರಾಮಾಗಿ.
ಸಖತ್ತಾಗಾಯ್ತು ಎಲ್ಲ.
ಹೌದು,
ಕರ್ಗನು ಸೂಪರ್ ಆಗಿ ನೋಡಿದ್ವಿ.
ಹ್ಮ್ ತುಂಬಾ ಚೆನ್ನಾಗಿತ್ತು.
ಕರ್ಗ ತುಂಬಾ ಚೆನ್ನಾಗಾಯ್ತು. ತುಂಬಾ ಹತ್ತಿರನೇ ನೋಡಿದ್ವಿ ನಾವು.
ಇವಾಗ ಕೋಲಾರ, ಮಾಲೂರು, ಬೆಂಗಳೂರು, ಹೊಸಕೋಟೆ ಅಂತ ಕಡೆ ಹೋದಾಗ ತುಂಬಾ ಕ್ರೌಡ್, ನಾವು ಅಷ್ಟು ನೀಟಾಗಿ ನೋಡೋಕ್ಕಾಗಲ್ಲ. ಬಟ್ ನಮ್ಮೂರಲ್ಲಿ ಸಕ್ಕತ್ತಾಗಿ ತುಂಬಾ ಹತ್ರದಿಂದ ನೋಡಿದ್ವಿ.
ಹೌದು. ಹ್ಮ್ ಬಟ್ ಆಕ್ಚುಲಿ ಏನಂದ್ರೆ ಇದು ಇಷ್ಟು ಹತ್ರದಿಂದ ನಾನೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಯಾವಾಗ್ಲೂ ನಾನು ನೋಡಿಲ್ಲ, ದೂರದಿಂದ ನೋಡಿದ್ದೀನಿ.
ಹಾ, ಇವ್ರೂರಲ್ಲೂ ನಡೆಯುತ್ತೆ, ಬಟ್ ತುಂಬಾ ಕ್ರೌಡ್ ಇರುತ್ತೆ, ಕಷ್ಟ ನೋಡೋದಕ್ಕೆ. ಇಲ್ಲಿ ಮಾತ್ರ ಮಸ್ತ್.
ವ್ಲಾಗ್ನ ಕೊನೆವರೆಗೂ ನೋಡೋದಕ್ಕೆ thank you so much. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. Thank you, bye bye.